ನೀರನ್ನ ನಿಯಮಿತವಾಗಿ ಬಳಸಿ ರೈತರಿಗೆ ಪಿಡಿಒ ಪ್ರಕಾಶ್ ಪೂಜಾರಿ ಮನವಿ. ನೀರನ್ನ ಮಿತವಾಗಿ ಬಳಸಿ, ಅನಾವಶ್ಯಕವಾಗಿ ನೀರನ್ನ ಪೋಲ್ ಮಾಡಬೇಡಿ, ಎಲ್ಲರೂ ನೀರನ್ನ ರಕ್ಷಣೆ ಮಾಡಬೇಕು ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇಣುಕಯ್ಯ ಪಿಎಸ್ ತಿಳಿಸಿದರು. ಗುಬ್ಬಿ ತಾಲೂಕಿನ ತೇವಡೆಹಳ್ಳಿ, ಕೆಂಪನಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಮನೆ ಮನೆಗೆ ನಲ್ಲಿ ಸಂಪರ್ಕ ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಸರ್ಕಾರ ಇವತ್ತು ಪ್ರತಿ ಮನೆ ಮನೆಗೆ ನಲ್ಲಿ ಸಂಪರ್ಕ ಸಲ್ಲಿಸಿ ಎಲ್ಲರಿಗೂ ನೀರಿನ ಸಂಪರ್ಕವನ್ನ ಕಲ್ಪಿಸಲಾಗಿದೆ. ನೀರನ್ನ ಮಿತವಾಗಿ ಬಳಸಿ, ಪೈಪ್ ಕಟ್ ಮಾಡಿಕೊಂಡು ತೋಟಗಳಿಗೆ ನೀರನ್ನ ಬಿಟ್ಟುಕೊಳ್ಳುವುದು ಗಮನಕ್ಕೆ ಬಂದರೆ ಅವರಿಗೆ ದಂಡ ವಿಧಿಸಲಾಗುತ್ತೆ. ಎಲ್ಲರಿಗೂ ನೀರು ಅತ್ಯವಶ್ಯಕವಾಗಿ ಬೇಕು. ಹನಿ ಹನಿ ಸೇರಿದ್ರೆ ಹಳ್ಳ, ಹಾಗೆ ನೀರು ಕೂಡ ಎಲ್ಲರಿಗೂ ಬೇಕು. ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ರೆ ನಮ್ಮ ಗಮನಕ್ಕೆ ತನ್ನಿ, ಸಮಸ್ಯೆ ಬಗೆಹರಿಸಿಕೊಡುತ್ತೇವೆ ಎಂದು ತಿಳಿಸಿದರು. ಪಿಡಿಒ ಪ್ರಕಾಶ್ ಪೂಜಾರಿ ಮಾತನಾಡಿ, ಗ್ರಾಮೀಣ ಭಾಗದ ರೈತರಿಗೆ ಜಲಜೀವನ್ ಮಿಷನ್ ಯೋಜನೆ ರೈತರಿಗೆ ತುಂಬಾ ಅನುಕೂಲವಾಗಿದೆ. ಪ್ರತಿ ಮನೆ ಮನೆಗೆ ನೀರನ್ನ ಕೊಡುತ್ತಿದ್ದು, ಗ್ರಾಮಸ್ಥರು ನೀರನ್ನ ಮಿತವಾಗಿ ಬಳಸಿಕೊಂಡು ಸುರಕ್ಷಿತವಾಗಿ ಇರಬೇಕು. ಹೊಸಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ಜಲ್ ಜೀವನ್ ಮಿಷನ್ ಯೋಜನೆ ಕಾಮಗಾರಿ ಬಹುತೇಕ ಮುಗಿದಿದ್ದು, ಪ್ರತಿಯೊಂದು ಹಳ್ಳಿಗಳಲ್ಲೂ ಜಲಜೀವನ್ ಯೋಜನೆ ಕಾಮಗಾರಿ ಮಾಡಿದ್ದು, ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದರೆ ನಮ್ಮ ಗಮನಕ್ಕೆ ತನ್ನಿ, ಎಲ್ಲವನ್ನ ಬಗೆಹರಿಸಿಕೊಡಲಾಗುತ್ತೆ, ನೀರನ್ನ ಮಿತವಾಗಿ ಬಳಸಿ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಸುನೀತಾ, ಇಂಜಿನಿಯರ್ ಲಿಂಗರಾಜು ಶೆಟ್ಟಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹಾರುದ್ರಸ್ವಾಮಿ, ಗೀತಾ, ಎಕೆಪಿ ರಾಜು, ತಿಮ್ಮರಾಯಪ್ಪ, ದಕ್ಷಿಣಮೂರ್ತಿ, ಮಂಜುಳಾ, ಗುತ್ತಿಗೆದಾರ ಸಿದ್ದಯ್ಯ, ಪಾಲಕ್ಷಯ್ಯ, ಮುಖಂಡರಾದ ಶಿವಕುಮಾರ್, ರಮೇಶ್, ಎಕೆಪಿ ರಾಜು, ಗ್ರಾಮಸ್ಥರು ಭಾಗವಹಿಸಿದ್ದರು.